Next, what do you watch on T V? ನೀನು ಟಿ ವಿಲಿ ಯಾವಾಗ ಟಿ ವಿಲಿ ತುಂಬ ನೋಡ್ತಾ ಇರ್ತೀಯ, ಏನು ಟಿ ವಿಲಿ ಅಂಥದ್ದು ಏನು ನೋಡ್ತೀಯ? What do you watch on T V? What do you do ಹಾಗೆ ಇರಬೇಕಿಲ್ಲಿ, watch. What do you watch? Okay, next, what do you believe in? What do you believe in? ನೀನು ಯಾವುದರಲ್ಲಿ ನಂಬಿಕೆ ಇಡ್ತೀಯಾ? ನೀನು ಏನನ್ನು ನಂಬ್ತೀಯಾ? What do you believe in? ಯಾವುದರಲ್ಲಿ ನಿನಗೆ ನಂಬಿಕೆ ಜಾಸ್ತಿ ಇದೆ? ಓಕೆ, ಸೊ ಇಲ್ಲಿ ಯು ಆಯಿತು, ಯು ಎಲ್ಲ ಯು ಇದೆ ನೋಡಿ. ಈಗ ನಾನು ನನ್ನ ಬಗ್ಗೆ ಕೇಳೋದಾದರೆ, ಒಂದು ವೇಳೆ ನಾನು ನನ್ನ ಬಗ್ಗೆ ನಿಮ್ಮ ಹತ್ರ ಹೇಳೋದಾದರೆ, ಅಥವಾ ನಾನು ನನ್ನ ಬಗ್ಗೆ ನನಗೆ ನನ್ನ ಬಗ್ಗೆ ನಾನೇ ಕೇಳೋದಾದರೆ, ನಾನು ಬೆಳಗ್ಗೆ ಏನು ತಿಂತೀನಿ ತಿಂಡಿಗೆ, ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ, ನಾನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀನಿ, ಈ ಥರ ಪ್ರಶ್ನೆಗಳು ನಾನು ಹಾಕ್ಕೊಂಡು ಮಾಡೋದಾದರೆ, ರೈಟ್? ನಾನು ಬೆಳಗ್ಗೆ ಏನು ಬೆಳಗ್ಗೆ ನಾನು ತಿಂಡಿ ಏನು ತಿಂತೀನಿ, ಬೆಳಗ್ಗೆ ನಾನು ಚಪಾತಿ ತಿಂತೀನಿ, ದೋಸೆ ತಿಂತೀನಿ, ಇಡ್ಲಿ ತಿಂತೀನಿ, ಉಪ್ಪಿಟ್ಟು ತಿಂತೀನಿ ಅಂತ ಹೇಳೋದಾದರೆ ಅದಕ್ಕೆ ಪ್ರಶ್ನೆ ಏನು? ನಾನೇನು ತಿಂತೀನಿ ಬೆಳಗ್ಗೆ, ನಾನೇನು ತಿಂತೀನಿ? That's question, right? Okay, so what do I what do I do I do what do I do for a living? ನಾನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀನಿ? ಉತ್ತರ ಬೇರೆ, ಸಿ ಅಲ್ಲ ಬೇರೆ ಅಲ್ಲ, ಉತ್ತರ ಆಮೇಲೆ ನೋಡೋಣ. ಉತ್ತರ ಆಲ್ರೆಡಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ರೈಟ್? ಫಸ್ಟಿಗೆ ನಾವು ಸೆಂಟೆನ್ಸ್ ಪಾಸಿಟಿವ್ ನೆಗೆಟಿವ್ ಸೆಂಟೆನ್ಸ್ ಅದೇನೆ ಕಲ್ತಿರೋದು. ಇದಕ್ಕೆ ಉತ್ತರ ಆಮೇಲೆ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಉತ್ತರ ಏನಿಲ್ಲ. I dash, ನಾನೇನು ಮಾಡ್ಕೊಂಡಿದ್ದೀನಿ? I am a farmer, ನಾನೊಬ್ಬ ರೈತ. I am a teacher, ನಾನೊಬ್ಬ teacher. I am a business man, ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಇದಕ್ಕೆ ಉತ್ತರ what you do for a living? Okay, so I am a teacher, I am a clerk, I am I am a farmer. ಅದಕ್ಕೆ ಉತ್ತರ. ಓಕೆ, ಸೊ ಉತ್ತರ ಆಮೇಲೆ ನೋಡೋಣ. Just let's focus on the question. Question ಸರಿಯಾಗಿ ಮಾಡಬೇಕು, ಕ್ವೆಶ್ಚನಲ್ಲೇ ಅರ್ಧ ಉತ್ತರ ಇರುತ್ತೆ. What do I do in my free time? What do I do in my free time? ನಾನು ನನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ? What do I do in my free time? ನಾನು ನನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ? ನಾನು ನನ್ನ ಫ್ರೀ ಟೈಮಲ್ಲಿ so I watch movies, I listen to music, I watch news, or I go out for a walk.
ಅಥವಾ I hang out with my family, something like that. Okay, right? <clears throat> I spend with time with my family, ಈ ಥರದ್ದು, ರೈಟ್? ಇದು ಉತ್ತರ. ಉತ್ತರ ಆಮೇಲೆ ನೋಡೋಣ. Let's learn questions. What do I eat for breakfast? ಹಾಂ, ಇದಾಗಲೇ ಹೇಳಿದ್ನಲ್ಲ. What do I eat for breakfast breakfast ನಾನು ಬೆಳಗ್ಗೆ ತಿಂಡಿಗೆ ಏನು ತಿಂತೀನಿ? What do I watch on T V? What do I watch on T V? ನಾನು ಟಿ ವಿಯಲ್ಲಿ ಏನು ನೋಡ್ತೀನಿ? ಸಾಮಾನ್ಯವಾಗಿ ಸಿಂಪಲ್ ಪ್ರೆಸೆಂಟ್ ಅಂದರೆ ಸಾಮಾನ್ಯವಾಗಿಯೂ ಹೌದು, ಆಮೇಲೆ ಪದೇ ಪದೇನೂ ಹೌದು, ಆಮೇಲೆ ವಾರಕ್ಕೆ ಒಂದು ಎರಡು ಸಲ ಆದ್ರೂ ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲೇ ಬರುತ್ತೆ. What do I watch on T V? ನಾನು ಟಿ ವಿಲಿ ಏನು ನೋಡ್ತೀನಿ? What do I believe in? ನಾನು ಯಾವುದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ? What do I believe in? ಅರ್ಥ ಆಯ್ತಲ್ಲ? ಈಗ ಈಗ ಎಲ್ಲ ನೋಡಿ, you, I, ಇನ್ನು ವಿ, ದೇಗು ಅದೇ ಬರುತ್ತೆ, ಸೇಮ್ ಬರುತ್ತೆ ವಿ ದೇಗು. ಓಕೆ, ಸೊ we, they ಇಲ್ಲಿ ನೋಡಿ, Right. What do you do ಇದಾಯ್ತಲ್ವಾ? ಹಾಂ, what do we, V ಅಂದ್ರೇನು? ನಾವು. ಸೇಮ್ ವಿ ಅಂದರೆ ಏನು ಬರುತ್ತೆ ನೋಡಿ. What do we do for a living? ನಾವು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀವಿ. ಹಾಗೆ what do we do in our free time? ನಾವು ಫ್ರೀ ಟೈಮಲ್ಲಿ ಏನು ಮಾಡ್ಕೊಂಡಿದ್ದೀವಿ. ಓಕೆ, ಸೊ we ಅಂತ ಬಂದಾಗಲೂ ಡೂನೇ ಬರುತ್ತೆ, ಹಾಗೆ ದೇ ಅಂತ ಬಂದಾಗಲೂ ಡೂನೇ ಬರುತ್ತೆ ನೋಡಿ. They they ಬಂದಿದೆ ಅಲ್ಲಿ. Do they, what do they do for a living? ಅವರು ಜೀವನಕ್ಕೆ ಏನು ಮಾಡ್ಕೊಂಡಿದ್ದಾರೆ. What do they do in their free time? Same same phrases ತೊಗೊಂಡಿದ್ದೀನಿ ನಾನು, I, you, we, they change ಮಾಡಿದ್ದೀನಿ ಅಷ್ಟೇ. ಓಕೆ, ನಾವು let's see does ಎಲ್ಲಿ ಹಾಕಬೇಕು. ಡಸ್ ಡಸ್ ಎಲ್ಲಿ ಬರುತ್ತೆ? What does he do for a living? ಅವನೇನು ಮಾಡ್ಕೊಂಡಿದ್ದಾನೆ? What does he, ಇಲ್ಲಿ ಡಸ್ he, ನಾವಿಲ್ಲಿ do they, does he, ಅವನೇನು ಮಾಡ್ಕೊಂಡಿದ್ದಾನೆ ಜೀವನಕ್ಕೆ. Okay, what does he do in his free time? ಅವನು ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ? What does Kiran, next ಹೆಸರು ಹೆಸರು ಹಾಕಿದಾಗ ನೋಡಿ, what does Kiran eat for breakfast? Kiran ತಿಂಡಿಗೆ ಏನು ತಿಂತಾನೆ? What does Arun watch on T V? Arun T ವಿಯಲ್ಲಿ ಏನು ನೋಡ್ತಾನೆ? What does your brother believe in? ಮತ್ತು ನೀವು I, you, we, they, he, she, it ಆದಮೇಲೆ ಅದಕ್ಕೆ ಸಂಬಂಧಪಟ್ಟಿದ್ದು your brother, your sister, your mother, your friend, ಏನು ಬೇಕಾದ್ರೂ ಹಾಕ್ಬೋದು. ಓಕೆ, ಸೊ ಅಲ್ಲಿ ಅದೆಲ್ಲ ಹಾಕಿದಾಗ ನೀವು ಡಸ್ಸೇ ಹಾಕಬೇಕು. What do your brother eat for breakfast ಅಲ್ಲ, what does your brother. What do your sister ಅಲ್ಲ, what does your sister. Do ಎಲ್ಲಿ ಹಾಕ್ತೀರಾ? I, you, we, they, ಇಷ್ಟು ಮಾತ್ರ ಡೂ ಹಾಕಬೇಕು. ಪ್ಲಸ್ ನಮಗಿಬ್ಬರು ಬಂದರೆ, ಉದಾಹರಣೆಗೆ ಇಬ್ಬರು ಬರ್ತಾರೆ ಅಂತ ಇಟ್ಕೊಳ್ಳಿ. What do Kiran and Arun eat? ಇಬ್ಬರು ಸಿಂಗಲ್ ಇದ್ದರೆ ಒಬ್ಬರೇ ಇದ್ದರೆ ಥರ್ಡ್ ಪರ್ಸನ್ ಇದ್ದರೆ ಡಸ್ ಹಾಕಬೇಕು. ಇಬ್ಬರಿದ್ದರೆ Arun and what do Kiran and Arun eat for breakfast? Okay, what do ಇನ್ನೇನು ಹೇಳ್ಬೋದು? ಓಕೆ, ಕಿರಣ್ ಆ್ಯಂಡ್ ಅರುಣೇ ತೊಗೊಳ್ಳೋಣ. What do Kiran and Arun play? ಅವರಿಬ್ಬರು ಏನು ಆಟ ಆಡ್ತಾರೆ? ಡಸ್ ಅಲ್ಲ, ಡಸ್ಸು ಒಬ್ಬರಿಗೆ, ಅದು he she ಇಟ್ಟು ಒಬ್ಬರಿಗೆ. ಇಬ್ಬರು ಬಂದರೆ ಅದಕ್ಕೆ ನಾವು ಡೂ ಹಾಕಬೇಕು. ಓಕೆ, ರೈಟ್? ಹಾಂ, ಸೊ do does ಗೊತ್ತಾಯ್ತಲ್ಲ. ನೆಕ್ಸ್ಟ್ ಈಗ what does it, it ಅಂದರೆ what does it, what does it do? ನೋಡಿ, ಇಟ್ಟಿಗೆ ನಾವು ಡಸ್ ಬಳಸಲೇಬೇಕಾ? What does it do? ಅದೇನು ಮಾಡುತ್ತೆ? What does it eat? ಅದೇನು ತಿನ್ನುತ್ತೆ? ಯಾವುದು ಮನೇಲಿ ಬೆಕ್ಕು, ನಾಯಿ ಅಥವಾ ಏನಾದರೂ ಪ್ರಾಣಿ ಇದ್ದರೆ ಅದೇನು ತಿನ್ನುತ್ತೆ? What does it eat? What does it mean? ಅದರ ಅರ್ಥ ಏನು ಅಥವಾ ಅದು ಅರ್ಥ ಏನು ಕೊಡುತ್ತೆ? What does it take? ಅದು ಏನು ತಗೊಳ್ಳುತ್ತೆ? What does it feel like? ಅದು ಹೇಗೆ ಅನಿಸುತ್ತೆ? ಅಥವಾ what does it feel like? ಅದು ಹೇಗೆ ಅನಿಸುತ್ತೆ? ಆಮೇಲೆ ಇಲ್ಲಿ ನೋಡಿ, what do cats, ಇಲ್ಲಿ ಡೂ ಯಾಕೆ ಬಳಸಿದ್ದೀವಿ ಅಂದರೆ ಒಂದಕ್ಕಿಂತ ಜಾಸ್ತಿ ಇದೆ. Cats, cats plural. What do cats eat? Okay, ಹಾಂ, ಸೊ ಇದು ಅರ್ಥ ಮಾಡ್ಕೊಳ್ಳಿ. ಕ್ಯಾಟ್ಸ್ ಅಂದರೆ ಪ್ಲೂರಲ್, ಇದಕ್ಕೆ ನಾವು ಪ್ಲೂರಲ್ ಇದ್ದಾಗ ಡೂನೇ ಹಾಕಬೇಕು. Do cats, S ಬಂದಿದೆ, right? Cats. What do computers, S ಇದೆ. Okay, what does success, success ಅನ್ನೋದು ಒಂದು. Okay, what does it, it ಅನ್ನೋದು ಒಂದು. ಸೊ ನಾವು ಪ್ಲೂರಲ್ ಇದ್ದರೆ ಪ್ಲೂರಲ್ ಇದ್ದರೆ it's always do. Plural ಅಂದರೆ ಒಂದಕ್ಕಿಂತ ಜಾಸ್ತಿ ಇದ್ದರೆ ಡೂನೇ ಹಾಕಬೇಕು. Do plus plural, X mute ಮಾಡ್ಕೊಳ್ಳಿ, ಎಕ್ಸೆಪ್ಟ್ ಎಕ್ಸೆಪ್ಟ್ do plus ಈಗ ಯಾವ್ದ್ಯಾವುದು ಡೂಗೆ ಯಾವ್ದ್ಯಾವ್ದು ಬರುತ್ತೆ? Do plus I, mute ಮಾಡ್ಕೊಳ್ಳಿ, ಯಾರದು? We, they plus plural, plural. Manju Manju okay, ಗೊತ್ತಾಯ್ತಲ್ಲ? It's very simple. ಕರೆಕ್ಟಾಗಿ ಅದೇ ಥರ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನಿಮಗೆ ಇದು this is very very important. ನಾವು ಈ ಸಿಂಪಲ್ ಪ್ರೆಸೆಂಟಲ್ಲಿ ನೀವು ಕರೆಕ್ಟಾಗಿ ಡೂ ಡಸನ್ನು ಬಳಸಿದ್ರೆ ನಿಮ್ಮ ಇಂಗ್ಲೀಷು ಸ್ಟ್ಯಾಂಡರ್ಡ್ ಆಗಿದೆ, ನಿಮಗೆ ಕರೆಕ್ಟಾಗಿ ಇಂಗ್ಲೀಷ್ ಕಲ್ತಿದ್ದೀರಾ ಅಂತ ನೀವು ನಿಮ್ಮನ್ನು ಪರಿಗಣಿಸಲಾಗುತ್ತದೆ. ಓಕೆ, ಇಲ್ಲೇ ನೀವು ಎಡವಿದ್ರೆ ಇದನ್ನೇ ಕಾಮನ್ ಆಗಿ what you do ಅಂತ ಕೇಳೋದ್ರ ಬದಲು what you do, ಆವಾಗಲೇ ಬಟ್ಲರ್ ಇಂಗ್ಲೀಷ್ ಅಂತ ಅನ್ಕೊಬಿಡ್ತಾರೆ. Okay, what you do. See, what you do is wrong ಅಲ್ಲ, it's an incomplete sentence. ಉದಾಹರಣೆಗೆ what you do is correct, ನೀನೇನು ಮಾಡ್ತೀಯಾ ಅದು ಸರಿ ಅಂತ ಹೇಳೋದಾದರೆ ಮಾತ್ರ what you do use ಮಾಡಬೇಕು, ಆವಾಗ ಡೂ ಬರೋದಿಲ್ಲ. But that's not a question, it's a statement. ನೀನೇನು ನೀನೇನು ಮಾಡ್ತೀಯಾ ಅದು ಸರಿ ಇದೆ. What you do is good, what you do is wrong. ನೀನೇನು ಮಾಡ್ತೀಯಾ ಅದು ತಪ್ಪು. What you do is wrong. ಅಲ್ಲಿ ಮಾತ್ರ what you do ಅಂತ ಬಳಸ್ತೀವಿ. ನೀವು ಪ್ರಶ್ನೆ ಕೇಳಬೇಕಾದ್ರೆ do does ಹಾಕಲೇಬೇಕು ಸ್ಟಾರ್ಟಿಂಗಲ್ಲಿ, ಮುಂದೆ ಏನು ವರ್ಬ್ ಇದ್ರೂ ಪರವಾಗಿಲ್ಲ. ಓಕೆ.